ಕುಮಾರಣ್ಣ, ನಿಮ್ಗೆ ಹುಟ್ಟುಹಬ್ಬ ಶುಭಾಶಯಗಳು.
ಕುಮಾರಸ್ವಾಮಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಕುಮಾರಣ್ಣ, ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಕುಮಾರಣ್ಣ, ನಿಮ್ಮ ಹುಟ್ಟುಹಬ್ಬದ ಶುಭಾಶಯಗಳು.
ಕುಮಾರಸ್ವಾಮಿ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
ಕುಮಾರಣ್ಣನವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
ಕುಮಾರಣ್ಣ, ಹ್ಯಾಪಿ ಬರ್ತ್ಡೇ.
ಹ್ಯಾಪಿ ಬರ್ತ್ಡೇ. ಕುಮಾರಣ್ಣನವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಕುಮಾರಣ್ಣರವ್ರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
Wish happy birthday.
H D Kumaraswamy ಅಂದ್ರೇನೆ ಒಂದು ಆದರ್ಶವಾದಂತಹ ಹೆಸರು.
ನಮ್ಮ ನಾಡು ಕಂಡಂತ ಧೀಮಂತ ನಾಯಕ.
ಕನ್ನಡಕ್ಕೆ ಒಂದು ಆಸ್ತಿ ಅಂತ ಹೇಳ್ಬೋದು ಕುಮಾರಸ್ವಾಮಿ ಅವರು. ಎಷ್ಟು ಸಿಂಪಲ್ ಅಂದ್ರೆ, ಇನ್ನು ಡೌನ್ ಟು ಅರ್ತ್ ಅನ್ನೋದು ಅವರು ಒಂದು ಒನ್ ಆಫ್ the examples ಅಂತ ಹೇಳ್ಬೋದು.
Very nice gentleman and heartily very nice person.
ದೇವರು ನಿಮ್ಮನ್ನ ಇನ್ನೂ ನಿಮ್ಮ ಸೇವೆ ದೊಡ್ಡದಾಗಬೇಕು ಅಂತ ಹೇಳಿದ್ರೆ ಕನ್ನಡ ಚಿತ್ರರಂಗ ಮಾತ್ರನೇ ಅಲ್ಲ, ನೀವು ಕನ್ನಡ ರಾಜ್ಯಕ್ಕೆ ಬೇಕು, ಕನ್ನಡ ರಾಜ್ಯದ ಜನ ಜನತೆಗೆ ನೀವೊಬ್ಬರು ನಾಯಕರಾಗಿ ನಿಲ್ಲಬೇಕು ಅನ್ನೋ ಒಂದು ನಿಮಗೆ ಸ್ಥಾನಮಾನ ಕೊಟ್ಟರು ಆ ಪರಮಾತ್ಮ.
ನನಗೆ ಇಂಡಸ್ಟ್ರಿಲಿ ನೀವು ಜೀವನ ಕೊಟ್ಟವರು, ಏನಾರ ಮಾಡ್ಬೋದು ಅಂತ ದಾರಿ ತೋರಿಸ್ಕೊಟ್ಟವರು ನೀವು.
ಬ್ರದರ್ ಬ್ರದರ್ ಅಂತ ಕರಿತಾ ಇರ್ತಾರೆ. I think I think probably ಅವರೊಬ್ಬರಿಗೆ ಸೂಟ್ ಆಗೋದು ಬ್ರದರ್ ಅಂತ ಕರೆಯೋ ಒಂದು ಸ್ಟೈಲ್.
ಹಿಂಗೆ ಸೇವೆ ಮಾಡ್ತಾ ಇರಿ.
ಅಂಕಲ್, ಒಳ್ಳೇದಾಗ್ಲಿ, ಯಾವಾಗ್ಲೂ ಸದಾಕಾಲ ಖುಷಿಯಾಗಿರಿ.
ಅವರು ಇನ್ನೂ ರಾಜಕೀಯದಲ್ಲಿ ಉನ್ನತ ಉನ್ನತ ಪದವಿಗೇರ್ಲಿ, ಜನರ ಒಂದು ಸೇವೆಯನ್ನು ಮಾಡಲಿ, ರೈತರ ಸಂಕಷ್ಟವನ್ನು ದೂರ ಮಾಡಲಿ ಅಂತ ಕೇಳ್ಕೊಳ್ತೀನಿ.
ಸದಾಕಾಲ ದೇವರವ್ರಿಗೆ ಆರೋಗ್ಯ, ಭಾಗ್ಯ, ಸುಖ, ಶಾಂತಿಗಳನ್ನ ಕೊಡ್ಲಿ.
ನಿಮ್ಗೆ ಒಳ್ಳೇದಾಗ್ಲಿ ಅಣ್ಣ.
ಇನ್ನೂ ಅವ್ರಿಗೆ ದೇವರ ಆಶೀರ್ವಾದ ಕೊಡಲಿ, ಇನ್ನೂ ಒಳ್ಳೊಳ್ಳೆ ಕೆಲಸಗಳು ಮಾಡಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೋತೀನಿ.
ಸದಾಕಾಲ ನಗ್ನಗ್ತಾ ಖುಷಿ.